Without fire, stove ಅಂಟಿಸ್ದಿರ, gas ಅಂಟಿಸ್ದಿರ ಮಾಡಿರೋ ರೆಸಿಪಿ ಇದು. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಮೂಲಂಗಿ ಬಜ್ಜಿ ಆರ್ ಮೂಲಂಗಿ ಪಚಡಿ ರೆಡಿಯಾಗಿದೆ. ಹೇಗಿದೆ ಅಂತ ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ನಿಮಗೆ ಮುಲ್ಲಂಗಿ ಸ್ಪೆಷಲ್ ತೋರಿಸ್ತಿದ್ದೀನಿ. ಇದಕ್ಕೆ ನಾವು ಸ್ಟವ್ ಅಂಟಿಸೋ ಹಾಗಿಲ್ಲ, ಏನೂ ಇಲ್ಲ. ನಾರ್ಮಲಿ ಹೆಲ್ತ್ ತುಂಬ ಹೆಲ್ತಿ ರೆಸಿಪಿ. ಮುಲ್ಲಂಗಿ ಯಾರ್ಯಾರು ತಿನ್ನಲ್ವೋ ಈ ಥರ ಒಮ್ಮೆ ಮಾಡಿ ಟ್ರೈ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಹಾಫ್ ಕೆ ಜಿ ಆಗುವಷ್ಟು ಮುಲ್ಲಂಗಿ ತಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ, ಅರಿಶಿನ, ಇದು ಸಾಂಬಾರು ಪುಡಿ, ನಾವು ಹುಳಿ ಸಾಂಬಾರಿಗೆಲ್ಲ ಹಾಕ್ತೀವಲ್ವ ಅದೇ ಸಾಂಬಾರು ಪುಡಿ, ಸ್ವಲ್ಪ ಕಾಯಿ ತುರಿದಿರೋದು, ಒಂದು ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬಟ್ ಇದು ನಾವು ಸ್ಟವ್ ಅಂಟಿಸೋ ಹಾಗಿಲ್ಲ, ಏನೂ ಇಲ್ಲ. ಹೆಲ್ದಿ ಫುಡ್ಡು, ತುಂಬ ಒಳ್ಳೆಯದು ಹೆಲ್ತ್ಗೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ಬನ್ನಿ ಮಾಡೋಣ ಈಗ. ಇದನ್ನು ಮುಲ್ಲಂಗಿ ಪಚಡಿ ಅಂತನೂ ಅಂತಾರೆ, ಮುಲ್ಲಂಗಿ ಬಜ್ಜಿ ಅಂತನೂ ಅಂತಾರೆ. ಚೆನ್ನಾಗಿರುತ್ತೆ, ತುಂಬ ಹೆಲ್ತ್ಗೆ ಒಳ್ಳೆಯದು ಇದು. ಒಮ್ಮೆ ಟ್ರೈ ಮಾಡಿ. ಫಸ್ಟು ಮುಲ್ಲಂಗಿ ಮೇಲೆ ಇರೋ ಸಿಪ್ಪೆ ಎಲ್ಲ ಈ ಥರ ರಿಮೂವ್ ಮಾಡ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಈಗ ಇದನ್ನು ಆ ಕಡೆ ಈ ಕಡೆ ಎಡ್ಜೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಈ ಮುಲ್ಲಂಗಿನ ನಾನು ತೊಳ್ಕೊಂಬರ್ತೀನಿ, ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ಈ ರೆಸಿಪಿ ಬಂದು ವಿತೌಟ್ ಫೈರ್ ರೆಸಿಪಿ, ಅಂದರೆ ಒಲೆ ಅಂಟಿಸ್ದಿರೋ ಮಾಡೋ ರೆಸಿಪಿ ಇದು. ಈಗ ಇದನ್ನೆಲ್ಲ ನಾನು ತುರ್ಕೋತೀನಿ. ಈ ದಪ್ಪದ್ದಿರುತ್ತಲ್ವ, ಇದರಲ್ಲಿ ತುರ್ಕೋಬೇಕು. ಹೆಲ್ತ್ಗೆ ತುಂಬ ಒಳ್ಳೆಯದು ಮೂಲಂಗಿ. ತುಂಬ ಜನ ಇಷ್ಟಪಡೋದಿಲ್ಲ ಮೂಲಂಗಿ. ಸಾಂಬಾರಲ್ಲಿ ಹಾಕಿದ್ರೆ ಅಂತೂ ತಿನ್ನೋದೇ ಇಲ್ಲ. ನನ್ನ ಮಗಳಂತೂ ಸಾಂಬಾರಲ್ಲಿ ಹಾಕಿದ್ರೆ ಮೂಲಂಗಿ ಸಾಂಬಾರೇ ತಿನ್ನೋದಿಲ್ಲ. ಬಟ್ ಈ ಥರ ಒಮ್ಮೆ ಮಾಡಿ ಹಸಿ ಮೂಲಂಗಿ ತಿನ್ನೋದು ಹೆಲ್ತ್ಗೆ ತುಂಬ ಒಳ್ಳೆಯದು, ಆರೋಗ್ಯಕರವಾದ ರೆಸಿಪಿ. ಒಮ್ಮೆ ಟ್ರೈ ಮಾಡಿ.
ಇದನ್ನು ಆ ಕಾಲದಲ್ಲಿ ಒಳ್ಕಲ್ಲಲ್ಲಿ ಜಜ್ತಾ ಇದ್ರು, ಪೀಸ್ ಕಟ್ ಮಾಡ್ಕೊಬಿಟ್ಟು ಜಜ್ತಾ ಇದ್ರು. ಈಗ ಒಳ್ಕಲ್ಲುಗಳೆಲ್ಲ ಯಾರ ಮನೇಲೂ ಜಾಸ್ತಿ ಇರೋದಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಈ ಥರ ತುರ್ಕೊಂಡ್ರೆ ಜಜ್ಜೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೋಸ್ಕರ ನಾನು ತುರ್ಕೋತಾ ಇದ್ದೀನಿ. ಎಲ್ಲ ತುರ್ಕೊತೀನಿ ನಾನೀಗ. ಮುಲ್ಲಂಗಿ ತಿಂದಿದ್ದವ್ರು ಸಹ ಇದನ್ನು ಮುಲ್ಲಂಗಿ ಬೇಡ ಅಂತ ಹೇಳೋರು ಇದನ್ನು ಒಮ್ಮೆ ಟ್ರೈ ತಿಂದು ನೋಡಿದ್ಮೇಲೆ ಮತ್ತೆ ನನಗೆ ಇನ್ನೊಂದು ಸತಿ ಮಾಡಿಕೊಡಿ ಅಂತ ಕೇಳ್ತಾರೆ. ಆ ಥರ ಇರುತ್ತೆ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ಇದಕ್ಕೇನು ನಾವೇನು ಆಯಿಲ್ ಹಾಕೋ ಇಲ್ಲ, ಆಯಿಲ್ ಹಾಕೋದಿಲ್ಲ, ಏನೂ ಇಲ್ಲ. ತುರ್ಕೊಂಡಿದ್ದಾಯಿತು. ಫಸ್ಟ್ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಈ ಥರ ಹಿಂಡ್ಕೊಂಡ್ಬಿಟ್ಟು ಒಂದು ಪ್ಲೇಟ್ಗೆ ಇಟ್ಕೋಬೇಕು. ಕ್ಲೀನಾಗೆಲ್ಲ ಹಿಂಡ್ಕೊಬಿಡ್ಬೇಕು. ಮುಲ್ಲಂಗಿಯಲ್ಲಿ ನಾವು ರೊಟ್ಟಿನೂ ಮಾಡ್ಬೋದು. ಈ ಥರ ತುರ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಹಿಟ್ಟು ಕಲಿಸ್ಬಿಟ್ಟು ರೊಟ್ಟಿ ತಟ್ಕೊಂಡ್ರೆ ಸೂಪರ್ ಇರುತ್ತೆ ರೊಟ್ಟಿ. ಹ್ಞೂ ನೋಡಿ, ಈ ಥರ ಎಲ್ಲ ನೀರೆಲ್ಲ ಈ ಥರ ಹಿಂಡ್ಕೊಬಿಟ್ರೆ ಈ ಥರ ಇರುತ್ತೆ. ಈಗ ಇದನ್ನು ಸೈಡ್ಗಿಟ್ಟು ಈಗ ಖಾರಕ್ಕೆ ಹಾಕ್ಕೊಳ್ಳೋಣ. ಖಾರಕ್ಕೆ ಒಂದು ಸ್ವಲ್ಪ ಒಂದು ಗೋಟಷ್ಟು ಹುಣಸೆಹಣ್ಣು, ಒಂದು ಒಂದು ಟೇಬಲ್ ಸ್ಪೂನು, ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಇದು ನಾವು ತರಕಾರಿ ಬೇಳೆ ಸಾಂಬಾರು ಮಾಡ್ತೀವಲ್ವ, ಸಾಂಬಾರು ಪುಡಿ, ಅದು ಹಾಕ್ಕೋತಾ ಇದ್ದೀನಿ. ಅರಿಶಿನ ಮತ್ತು ಉಪ್ಪು ಇದನ್ನೆಲ್ಲ ಹಾಕಿ ಮಿಕ್ಸಿಲಿ ನುಣ್ಣಗೆ ರುಬ್ಕೋಬೇಕು. ಈಗ ನಾನು ರುಬ್ಕೊಂಬರ್ತೀನಿ. ಈಗ ನುಣ್ಣಗೆ ರುಬ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದು ಡಯಟ್ ರೆಸಿಪಿ ಆಲ್ಸೋ, ಡಯಟ್ಗೂ ನಾವು ಯೂಸ್ ಮಾಡ್ಬೋದು. ಯಾಕಂದರೆ ನಾವು ಎಣ್ಣೆ ಯೂಸ್ ಮಾಡಿರಲ್ಲ, ಎಲ್ಲ ಹಸಿದೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಇದು ರುಬ್ಕೊಂಡಿದ್ದಾಯಿತು. ಈಗ ನಾನು ತುರಿದಿದ್ನಲ್ವಾ ಮೂಲಂಗಿ ಎಲ್ಲ ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ನೋಡಿ ನೀರಿನ ಅಂಶ ಇಲ್ಲ.
ತುಂಬ ಒಳ್ಳೆಯದು ಹೆಲ್ತ್ಗೆ, ಒಮ್ಮೆ ಟ್ರೈ ಮಾಡಿ. ಮೂಲಂಗಿ ತಿನ್ನಲ್ಲ ಅನ್ನೋರು ಸಹ ತಿಂತಾರೆ. ಈಗ ನಾನು ರುಬ್ಕೊಂಡಿದ್ನಲ್ವ ಮಸಾಲೆ, ಇದನ್ನು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಕ್ಲೀನಾಗಿ ಕೈಯಲ್ಲಿ ಗುಡಿಸ್ಕೊಂಡ್ಬಿಡ್ತೀನಿ ನಾನು. ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಮೂಲಂಗಿ ಬಜ್ಜಿ ಅಂತಾರೆ, ಮೂಲಂಗಿ ನಾವಾದರೆ ಮೂಲಂಗಿ ಪಚ್ಚಡಿ ಅಂತೀವಿ, ಮೂಲಂಗಿ ಬಜ್ಜಿ ಅಂತಾರೆ ಕನ್ನಡದಲ್ಲಿ. ಇದು ಜಾರಲ್ಲಿರೋದು ಎಲ್ಲ ಬರಲಿ ಅಂತ ಜಾಸ್ತಿ ಇಲ್ಲ, ಒಂದು ಸ್ಪೂನ್ ಅಷ್ಟು ಆಗುವಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಬಿಡ್ತೀನಿ. ಈಗ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ನೀರು ಹಿಂಡಿದ್ರೂ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಬಟ್ ಚೆನ್ನಾಗಿರುತ್ತೆ. ಮೂಲಂಗಿ ಪಚಡಿ ರೆಡಿ ಆಗಿದೆ ನೋಡಿ. ಮೂಲಂಗಿ ಪಚಡಿ ರೆಡಿ ನೋಡಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಸಾಕು, ಆಮೇಲೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರಾ. ನಾವು ಮಾಡೋ ಊಟದ ಪಕ್ಕದಲ್ಲಿ ಒಂದು ಸ್ವಲ್ಪ ಇಟ್ಕೊಂಡ್ರು ಸಾಕು, ಚೆನ್ನಾಗಿರುತ್ತೆ ಊಟ. ಸ್ವಲ್ಪ ಈಗ ಬಿಸಿಲುಗಾಲದಲ್ಲಿ ಸ್ವಲ್ಪ ರೈಸ್ ಪಕ್ಕಕ್ಕೆ ಇದನ್ನು ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ಪಚಡಿ ರೆಡಿಯಾಗಿದೆ. ಮೂಲಂಗಿ ಬಜ್ಜಿ ಆರ್ ಮೂಲಂಗಿ ಪಚಡಿ ರೆಡಿಯಾಗಿದೆ. ಹೇಗಿದೆ ಅಂತ ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಮೂಲಂಗಿ ಪಚಡಿ ರೆಡಿಯಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ತುಂಬ ಹೆಲ್ತಿ ಫುಡ್ ಸಹ. ಇದನ್ನು ಈ ಚ ಈ ರೆಸಿಪಿನ ನೀವು ಇಷ್ಟೊತ್ತು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.